ನಾವು ಬಂದಿರೋ ಉದ್ದೇಶ ಏನಂದರೆ, ಈ ಥರ ಬೇರೆ ಯಾರಿಗೂ ಆಗಬಾರ್ದು. ರೈತರಿಗೆ, ಕಾರ್ಮಿಕರಿಗೆ, ಬಡವರಿಗೆ ಯಾವುದೇ ಕಾರಣಕ್ಕೂ ಈ ಥರ ಆಗಬಾರ್ದು.
ಅಲ್ಲ, ನಿಮ್ಮ ಸಹಿನ ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ಲ ಸರ್ ಇಲ್ಲಿ?
ಚಪ್ಪಲಿ ಚಪ್ಪಲಿ ಸೌದೋಗ್ಬಿಡ್ತಾ ಇದೆ. ಈ ಥರ ಕೋರ್ಟ್ಗೆ ಅಲ್ಕೊಂಡು ಚಪ್ಪಲಿ ಸೌದೋಗ್ಬಿಡ್ತಾ ಇದೆ.
ಮಾಡ್ಲಿಕ್ಕೆ ಎಷ್ಟೊತ್ತು ಬೇಕಾಗುತ್ತೆ?
ಸರ್, ಹೆಂಗ್ ಇವಾಗ? ಇಲ್ಲ ಸರ್, ಚೆಕ್ ಮಾಡ್ತೀರಾ ಅಂದ್ರಲ್ಲ, ಹೆಂಗ್ ಚೆಕ್ ಮಾಡೋದು? ಇವಾಗ ಯಾಕೆ ಚೆಕ್ ಮಾಡ್ತೀರಾ? ಅವತ್ತು ಮಾಡ್ಬೇಕಾಯ್ತು ನೀವು.
2018ರಲ್ಲಿ ಪ್ರಕರಣ ಇದು.
ಇವಾಗ ಎಷ್ಟು ಸರ್ ಚೆಕ್ ಮಾಡೋದು ಸಿಸ್ಟಮ್ ಇಲ್ವಾ?
ಲಂಚದ ಆಸೆಗೆ ಮಾಡಿರೋದು.
ಎಷ್ಟೊತ್ತು ಸರ್ ಚೆಕ್ ಮಾಡೋದು? ಅಬ್ಜೆಕ್ಷನ್ಸ್ ನಿಮ್ಮ ಹತ್ರನೇ ಇದೆ ನೋಡಿ.
ಲಂಚದ ಆಸೆಗೆ ಮಾಡಿರೋಂಥದ್ದು ಇದು.
ಪ್ರಕರಣ ನ್ಯಾಯಾಲಯದ ಇದ್ರೂ ಸಹ ಏನ್ ಸರ್
ಇವಾಗ ಚೆಕ್ ಮಾಡ್ತೀರಂತೆ.
ನಿಮಗೆ ಅಧಿಕಾರ ಕೊಟ್ಟರು?
ಇಲ್ಲ.
ಬೇದರಹಳ್ಳಿ ಹೋಬಳಿ ಮಂಡೂರು ಗ್ರಾಮದ ಸರ್ವೇ ನಂಬರ್ 37/1 ಒಟ್ಟು 23.08 ಗುಂಟೆ ಜಾಗಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ಗ್ರಾಮಾಂತರ ಸೀನಿಯರ್ ಸಿವಿಲ್ ಕೋರ್ಟ್ ನೀಡಿರುವಂತಹ ತಡೆಯಾಜ್ಞೆ ಇದ್ರೂ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತಹ ಆದೇಶವನ್ನು ಉಲ್ಲಂಘಿಸಿ ಅನಧಿಕೃತವಾಗಿ ದಾಖಲೆ ವರ್ಗಾವಣೆ ಹಾಗೂ ನೋಂದಣಿ ನಡೆದಿದೆ ಎಂಬ ಗಂಭೀರ ಆರೋಪ. ಮಹದೇವಪುರ ಎಫ್ಡಿಎ ಅಧಿಕಾರಿಯಾಗಿದ್ದಂತಹ ಅರುಣ್ ಅವರು ಲಂಚದ ಆಸೆಯಿಂದ ₹1 ಮೌಲ್ಯದ ಜಾಗವನ್ನ 4 ಕಾಣಿಯಂತೆ ಪ್ರಭಾವಿ ಭ್ರಷ್ಟ ಬಿಲ್ಡರ್ಗಳ ಹೆಸರಿಗೆ ವರ್ಗಾಯಿಸಲು ಸಾಥ್ ಕೊಟ್ಟಿದ್ದಾರೆ. ಒಂದೇ ದಿನ ವಿಭಾಗ ಪತ್ರ, ಜಿಪಿಎ ಹಾಗೂ ಸೇಲ್ ಅಗ್ರಿಮೆಂಟ್ ರಿಜಿಸ್ಟರ್ಗಳನ್ನು ದಾಖಲಿಸಿದ್ದಾರೆ ಎಂಬ ಆರೋಪ ಇದೆ.
ನೋಡಿ, ಸರ್ವೆ ನಂಬರ್ 37/1 ಇದು ಸರ್ವೆ ನಂಬರ್ 37/1, ಬಿದ್ರಳ್ಳಿ ಹೋಬಳಿ, ಮಂಡೂರು ಗ್ರಾಮದ್ದು 29.5 ಗುಂಟೆನ ನೀವು ಸೇಮ್ ಡೇ ಪಾರ್ಟಿಷನ್ ಡೀಡ್ ಮಾಡ್ತೀರಾ. ಕೋರ್ಟಲ್ಲಿದೆ. ನಾವು ನಿಮಗೆ ತಕರಾರು ಅರ್ಜಿನೂ ಕೊಟ್ಟಿರ್ತೀವಿ. ತಕರಾರು ಅರ್ಜಿ ಕೊಟ್ಟಿರ್ತೀವಿ. ಏನಂದರೆ ಪರಾಭರೆ ಮಾಡಬಾರ್ದು ಅಂತ ತಕರಾರು ಅರ್ಜಿನೂ ಕೊಟ್ಟಿದ್ದೀವಿ. ಅದಾದಮೇಲೆ ಸಿಸ್ಟಮಲ್ಲಿ, ನಿಮ್ಮ ಸಿಸ್ಟಮಲ್ಲಿ ಎಂಟ್ರಿ ಆಗಿದೆ. ಇದು ಬಂದು ಪ್ರತಿಯೊಬ್ಬ ಸಿಟಿಸನ್ಗೂ ಸಿಗುತ್ತೆ ಸಿಟಿಸನ್. ನಿಮ್ಮ ಸಿಸ್ಟಮಲ್ಲಿ ಎಂಟ್ರಿ ಆಗಿದೆ. ಇದು ಬಂದು ಪಾಪ್ ಅಪ್ ಆಗುತ್ತೆ. ಇವೆಲ್ಲ ಎಂಟ್ರಿ ಮಾಡಿದ್ರು ಆಗುತ್ತೆ. ನೀವೇನು ಮಾಡ್ತೀರಾ ಅಂದರೆ, ಸೇಮ್ ಡೇ ಅದು 29 ಗುಂಟೆ ಏನಿರುತ್ತೆ ಪಾರ್ಟಿಷನ್ ಡೀಡ್ ಮಾಡ್ತೀರಾ. ಪಾರ್ಟಿಷನ್ ಡೀಡ್ ಏನು ಮಾಡ್ತೀರಾ? ಕೋರ್ಟಲ್ಲಿ ಇದೆಯಲ್ಲ ಪಾಟೀಲ್, ಪಾಟೀಲ್ ಮಗಳ ಹೆಸರಲ್ಲಿ ಮತ್ತು ಮಗನ ಹೆಸರಲ್ಲಿ, ಅಕ್ಷತಾ ಶಂಕರಗೌಡ ಪಾಟೀಲ್ ಮತ್ತು ತೇಜಸ್ವಿನಿ ಪಾಟೀಲ್ ಇವರ ಹೆಸರಲ್ಲಿ ನೀವು ಬಂದ್ಬಿಟ್ಟು ಪಾರ್ಟಿಷನ್ ಡೀಡ್ ಮಾಡ್ತೀರಾ. ಸೇಮ್ ಡೇ ಮಾಡ್ತೀರಾ, ಆಗಸ್ಟ್ 23. ಅದೇ ಸೇಮ್ ಡೇಟಲ್ಲಿ ಒಬ್ಬ ಪ್ರಭಾವಿ ಬಿಲ್ಡರ್ಗೆ ಲಂಚದ ಆಸೆಗೆ ನೀವೇನು ಮಾಡ್ತೀರಾ? GPA ಮಾಡಿಕೊಡ್ತೀರಾ. ಲಂಚದ ಆಸೆಗೆ GPA ಮಾಡಿಕೊಡ್ತೀರಾ ಸೇಮ್ ಡೇ. ಅದಾದಮೇಲೆ ಮೂರು ಬಂದು ಅದು ಸೇಲ್ ಅಗ್ರಿಮೆಂಟು ಸೇಮ್ ಡೇಟಲ್ಲೇ ಮಾಡ್ಕೊಟ್ಟಿದ್ದೀರಾ. ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಅಂದರೆ ಕೋರ್ಟಲ್ಲಿ ದಾವೆ ಇರಬೇಕಾದ್ರೆ ನೀವು ಯಾವ ಯಾವ ಥರ ಮಾಡ್ತೀರಾ?
ನೀವೊಬ್ಬರು FDA ಆಗಿ ಅವತ್ತು ನೀವು ಇನ್ಚಾರ್ಜ್ ಇರ್ತೀರಾ. ಬಿದ್ರಳ್ಳಿ ಸಬ್ ರಿಜಿಸ್ಟರ್ ಕೊಟ್ಟರೆ ಇಡೀ ಶಿವಾಜಿನಗರ ಸಬ್ ಡಿವಿಷನಲ್ಲಿ ಎಷ್ಟು ಸಬ್ ರಿಜಿಸ್ಟರ್ ಇದೆಯೋ ಎಲ್ಲ ಕಡೆಯೂ ಇದು ಪ್ರಿಂಟೌಟ್ ಬರುತ್ತೆ. ಸಾಮಾನ್ಯ ಸ್ಟ್ಯಾಂಪ್ ಪ್ರಿಂಟ್ ಆದರೂ ಬರುತ್ತಿದೆ.
ಸರ್, ಎಷ್ಟು ಎಕರೆ ಎಷ್ಟು ಜಾಗ ಮಾಡಿದ್ದಾರೆ?
ಸರ್, ಇದು 29.5 ಗುಂಟೆ ಜಾಗ. ಇದು 3 ಗುಂಟೆ ಖರಾಬ್ ಇದೆ.
ಹಾಂ ಸರ್.
ಒಬ್ಬ ಪ್ರಭಾವಿ ಬಿಲ್ಡರ್ಗೆ ಸೇಮ್ ಡೇ ಇದು ಕೋರ್ಟಲ್ಲಿ ಇರ್ಬೇಕಾದ್ರೆ, ದಾವೆ ಕೋರ್ಟಲ್ಲಿ ಇರಬೇಕಾದ್ರೆ ಮಾಡಿರೋದು ಕೇಸು
ಹಾಂ ಸರ್. ಸರ್, ದಾವೆ ಕೋರ್ಟಲ್ಲಿದ್ದಾಗ ಆ ಥರ ಮಾಡೋದಕ್ಕೆ ಬರುತ್ತಾ ಕಾನೂನಲ್ಲಿ?
ಯಾವ ಆಧಾರದ ಮೇಲೆ ಮಾಡಿದ್ರು ಸರ್ ಇವರು?
ಮಾಡಿದ್ದಾರೆ ಇವರು.
ಇನ್ನು ತಡೆಯಾಜ್ಞೆ ಜಾರಿಯಲ್ಲಿದ್ದರೂ ಇದೇ ಪ್ರಕರಣದಲ್ಲಿ ಬೀದರಳ್ಳಿ ಉಪನೋಂದಣಾಧಿಕಾರಿ ಗಿರೀಶ್ ಚಂದ್ರ ಅವರು ನವೆಂಬರ್ ತಿಂಗಳಲ್ಲಿ ತಡೆಯಾಜ್ಞೆಗೆ ವಿರುದ್ಧವಾಗಿ ಸೇಲ್ ಡೀಡ್ ನೋಂದಣಿ ಮಾಡಿರೋದು ಸರ್ಕಾರಿ ದಾಖಲೆಗಳಲ್ಲಿ ಸ್ಪಷ್ಟವಾಗಿದೆ. ಈ ಕ್ರಮಗಳಿಂದ ನಂಬಿ ಹಣ ಹೂಡಿದ್ದಾರೆ. ಪ್ರಭಾವಿ ಬಿಲ್ಡರ್ ಇಂದ ಸಾಮಾನ್ಯ ನಾಗರಿಕರು, ಮಧ್ಯಮ ವರ್ಗದ ಮನೆ ಖರೀದಿದಾರರು ಗಂಭೀರ ವಂಚನೆ ಆಗ್ತಿದೆ. ಈ ಭ್ರಷ್ಟಾಚಾರ ಮತ್ತು ಕೋರ್ಟ್ ಅವಮಾನಕ್ಕೆ ಸಂಬಂಧಿಸಿ INBCWF ರಾಜ್ಯ ಯುವ ಅಧ್ಯಕ್ಷ ಪ್ರಸಾದ್ ಆರಾಧ್ಯ ಹಾಗೂ ತಂಡ ಸಂಬಂಧಿಸಿದ ಭ್ರಷ್ಟ ಅಧಿಕಾರಿಗಳನ್ನ ತಕ್ಷಣವೇ ವಜಾಗೊಳಿಸುವಂತೆ ಹಾಗೂ ಈ ಪ್ರಕರಣವು ನ್ಯಾಯಾಲಯದಲ್ಲಿ ಚಾಲ್ತಿ ಇರೋದ್ರಿಂದ ಸೇಲ್ ಡೀಡ್ ವಜಾಗೊಳಿಸಲು ಉಪನೋಂದಣಾಧಿಕಾರಿ ಗಿರೀಶ್ ಚಂದ್ರ, FDA Arun ಮತ್ತು ಪ್ರಭಾವಿ ಬಿಲ್ಡರ್ ಅನ್ನ ಜೈಲಿಗೆ ಅಟ್ಟಬೇಕು ಅಂತ ಹೇಳಿ ಆಜ್ಞೆ ಮಾಡಿದ್ದಾರೆ.
ಬಿದ್ರಳ್ಳಿ ಹೋಬಳಿ ಮಂಡೂರು ಗ್ರಾಮದ ಸರ್ವೆ ನಂಬರ್ 37/1 29/29 29.5 ಗುಂಟೆ ಇದು. ಈ ಜಮೀನು ಏನು ಮಾಡ್ತಾರೆ ಇವರು ಅಂದರೆ, ಈ 29.5 ಗುಂಟೆನು 3 ಪಾರ್ಟ್ ಆಗಿ ಮಾಡ್ತಾರೆ. ಇದು ಕೋರ್ಟಲ್ಲಿ 29 ಗುಂಟೆ ತೋರಿಸೋದ್ರಿಂದ ಇವ್ರು ಏನು ಮಾಡ್ತಾರೆ ಅರುಣ್ ಅಂದರೆ, ಯಾರಿದ್ದಾನೆ, ಯಾರು ಓನರ್ ಇದ್ದಾನೆ ಅವ್ರ ಮಗಳ ಹೆಸರು ಒಂದು 9,000 ಚಿಲ್ಲರೆ ಅಡಿ, ಮತ್ತು ಮಗನ ಹೆಸರು 9,000 ಚಿಲ್ಲರೆ ಅಡಿ, ಮತ್ತು ಇವ್ರ ಹೆಂಡತಿ ಹೆಸರು ಇಬ್ಬರ ಹೆಸರು ಸೇರಿ 12,000 ಚಿಲ್ಲರೆ ಅಡಿ, 3 ಭಾಗ ಮಾಡಿ ಒಂದೇ ದಿನ ಇವ್ರು ಏನು ಮಾಡ್ತಾರೆ, ಅರುಣ್ ಏನು ಮಾಡ್ತಾರೆ ಅಂದರೆ FD ಆಗಿರ್ತಾರೆ ಇವರು, ಒಂದೇ ದಿನ ಮೂವರು ಸೇರಿ ಪಾರ್ಟಿಷನ್ ಡೀಡ್ ಮಾಡಿಸ್ತಾರೆ, ವಿಭಾಗ ಪತ್ರ ಮಾಡ್ತಾರೆ. ವಿಭಾಗ ಪತ್ರ ಆಗಿದ್ದ ದಿನಾನೇ ಸೇಮ್ 23 ಆಗಸ್ಟಿಗೆ ಅವತ್ತಿನ ದಿನಾನೇ ಇವರು GPA ಕೊಡ್ತಾರೆ, ಒಬ್ಬ ಬಿಲ್ಡರ್ಗೆ GPA ಕೊಡ್ತಾರೆ. ಅವತ್ತಿನ ದಿನಾನೇ 3 ಜನ ಸೇರಿ ಸೇಲ್ ಡೀಡು ಮಾಡ್ತಾರೆ, ಅವ್ರ ಹೆಸರಿಗೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡ್ತಾರೆ.
Same day.
Same day 3 4 ಕಾಪಿನೂ ಒಂದೇ ದಿನಾನೇ ಅರುಣ್ ಕಡೆಯಿಂದನೇ ಮಾಡಿಸೋದು. ಈ FD ಯಾರು ಅರುಣ್ ಇದಾರಲ್ಲ, ಈ ಭ್ರಷ್ಟ ಅರುಣೇ ಮಾಡ್ಕೊಳ್ಳೋದು ಎಲ್ಲಾನು. ಅವತ್ತು ಇವರು ಇನ್ಚಾರ್ಜ್ ಆಗಿರ್ತಾರೆ ಅವತ್ತು. ಅಲ್ಲಿಂದ ಬಂದು ಇಲ್ಲಿ ದೊಮ್ಲೂರಲ್ಲಿ ಇದ್ದಾರೆ. ಇಲ್ಲಿ ದೊಮ್ಲೂರಲ್ಲಿ ಎಷ್ಟು ಜನಕ್ಕೆ ಈ ಥರ ಅನ್ಯಾಯ ಮಾಡ್ತಿದ್ದಾರೆ ಇವರು. ಪರವಾಗಿಲ್ಲ, ಸಬ್ ರಿಜಿಸ್ಟ್ರಿಗೆ ಬರಲೇಬೇಕು, ಅವರು ಕೆಲಸ ಮಾಡಲೇಬೇಕು, ಸರ್ಕಾರಿ ಅಧಿಕಾರಿ ಎಲ್ಲಿ ಓಡೋಗ್ತಾರೆ ಓಡೋಗ್ಲಿ, ಪರವಾಗಿಲ್ಲ.
ಮೂಲದಾರ ಅವರೇ.
ನಮ್ಮ ಆಗ್ರಹ ಇಷ್ಟೇ, ಮಾನ್ಯ ಕಂದಾಯ ಸಚಿವರ ಹತ್ರ ನಾವು ಹೋಗ್ತೀವಿ, ಅವ್ರ ಹತ್ರ ನಾವು ಏನು ಹೇಳ್ತೀವಿ ಅಂದರೆ, ಇಂಥ ಅಧಿಕಾರಿಗಳನ್ನ ನೀವು ವಜಾ ಮಾಡಬೇಕು, ಕೆಲಸದಿಂದ ವಜಾ ಮಾಡಬೇಕು, ಸಸ್ಪೆಂಡ್ ಮಾಡಬಾರ್ದು, ವಜಾ ಮಾಡಬೇಕು. ಮತ್ತು ಈ ಸೇಲ್ ಡೀಡ್ ಏನು ಅನ್ಯಾಯ ಆಗಿದೆ ಇದನ್ನು ಕ್ಯಾನ್ಸಲೇಷನ್ ಮಾಡಿ ಕೋರ್ಟಲ್ಲಿ ದಾವೆ ನಡೀಲಿ. ಕೋರ್ಟಲ್ಲಿ ದಾವೆ ಮುಗಿದ ಮೇಲೆ ಯಾರಿಗೆ ಆರ್ಡರ್ ಆಗುತ್ತೋ ಅವ್ರಿಗಾಗಲಿ.
ಅವ್ರ ಹೆಸರು ಏನಂದ್ರಿ ಸರ್?
Arun Kumar FDA, Arun Kumar FDA. ಆಮೇಲೆ ಈ ಸಬ್ ರಿಜಿಸ್ಟರ್ ಯಾರು ಇದನ್ನು ಸೇಲ್ ಡೀಡ್ ಮಾಡ್ತಾರಲ್ಲ, ಗಿರೀಶ್ ಚಂದ್ರ ಅಂತ, ಮುಂದೆ ಅವ್ರಿಗೆ ಹೋಗಿ ನಾವು ಅವ್ರಿಗೂ ಸನ್ಮಾನ ಮಾಡಬೇಕು. ಅವ್ರಿಗೆ ಇದೆಲ್ಲ ಗೊತ್ತಿದೆ, ಗಿರೀಶ್ ಚಂದ್ರ ಅವ್ರಿಗೆ ಗೊತ್ತಿಲ್ಲ ಅಂತೇನಿಲ್ಲ, ಅವ್ರಿಗೆಲ್ಲ ಗೊತ್ತಿದೆ. ಅವ್ರಿಗೂ ಹೋಗಿ ನಾವು ಸನ್ಮಾನ ಮಾಡಿ ನೋಡಿ, ಇದ್ರಲ್ಲಿ ಸಿಸ್ಟಮಲ್ಲಿ ಪಾಪಪ್ ಆಗಿದೆ. ಇದು ಸಿಟಿಸನ್ ಡಾಕ್ಯುಮೆಂಟ್, ಇದು ಯಾರ್ದು ನಮ್ಮ ಮನೆ ಡಾಕ್ಯುಮೆಂಟ್ ಅಲ್ಲ. ಸಿಸ್ಟಮ್ ಚೆಕ್ ಮಾಡ್ತೀನಿ ನಮ್ಮ ಮನೆಯಿಂದ ತಂದಿಲ್ಲ ನಾನು. ಇದು ಸಿಸ್ಟಮ್ ಇದು ಬಂದು ಗೌರ್ಮೆಂಟ್ ಡೊಮೈನ್ ಸಿಕ್ಕದಿದು.
ಆಕ್ಚುಲಿ ನ್ಯಾಯಾಲಯದಲ್ಲಿ ಯಾರನ್ನೂ ತಲೆ ದೂರಿಸಬಾರ್ದು ಅಂತ ಸ್ಪಷ್ಟವಾಗಿ ಆದೇಶನೂ ಇದೆ, ಆ ಒಂದು ಕಾನೂನು ಸಹ ಇದೆ.
ಹೌದು, ಇಂಜೆಕ್ಷನ್ ಆರ್ಡ್ರಲ್ಲಿ ಪರಾಭರ ಮಾಡಬಾರ್ದಂತಾನೆ ಇದೆ. ಇಂಜೆಕ್ಷನ್ ಆರ್ಡ್ರಲ್ಲಿ
ಬಟ್ ಆದ್ರೂ ಇವರು ಒಂದು ಹಸ್ತಕ್ಷೇಪ ಮಾಡಿದ್ದಾರೆ ಅಂತಂದ್ರೆ ಇವರ ಒಂದು ನಿಜವಾಗೂ ಈ ಲಂಚದ ಹಗರಣ ಎಷ್ಟು.
ಏನಿಲ್ಲ, ಎಲ್ಲ ಲೂಟಿ ಅಷ್ಟೇ, ಬೇರೆ ಏನಿಲ್ಲ. ಲಂಚದ ಅಷ್ಟೇ, ಲಂಚ. ಇವತ್ತು ದೊಮ್ಲೂರಲ್ಲಿ ಇದ್ದಾರೆ. ದೊಮ್ಲೂರು ಅಂತ ಏರಿಯಾದಲ್ಲಿ ಸ್ಕ್ವೇರ್ ಫೀಟ್ ಎಷ್ಟಿದೆ, ಇಂದಿರಾನಗರ ದೊಮ್ಲೂರಲ್ಲೆಲ್ಲ ಎಷ್ಟಿದೆ. ಇಲ್ಲಿ ಈ ಥರ ಆಗಬಾರ್ದು. ಇಲ್ಲಿ ಇಂಥ ಅಧಿಕಾರಿಗಳು ಇಲ್ಲಿ ಇರಬಾರ್ದು. ಇಲ್ಲಿ ನಿಷ್ಠಾವಂತರು ಇರ್ತಾರೆ, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ನಿಷ್ಠಾವಂತರು ಇರ್ತಾರೆ, ಇಂಥ ಭ್ರಷ್ಟರು ಇರ್ತಾರೆ.
ಹೌದು, ಇದಾರೆ, ಇಲ್ಲ ಅಂತಲ್ಲ
ನಿಷ್ಠಾವಂತರಿಗೆ ಇಂಥ ಭ್ರಷ್ಟರಿಂದ ಇದಾಗಬಾರ್ದು.
ಕೆಟ್ಟ ಹೆಸರು.
IGR, ಮಾನ್ಯ IGR ಹತ್ರ ಹೋಗ್ತೀವಿ, ಅವ್ರನ್ನ ಕಂಪ್ಲೇಂಟ್ ಮಾಡ್ತೀವಿ. ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹೋಗ್ತೀವಿ, ರೆವಿನ್ಯೂ ಆಫೀಸರ್ ಹತ್ರ ಹೋಗ್ತೀವಿ, ಮತ್ತು DR ಹತ್ರನೂ ಹೋಗ್ತೀವಿ. ನೆಕ್ಸ್ಟು ಲೋಕಾಯುಕ್ತವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. ಲೋಕಾಯುಕ್ತ ಅವರು ತುಂಬ ಬಲಿಷ್ಠರಾಗಿದ್ದಾರೆ, ಅವರ ಕಂಪ್ಲೇಂಟ್ ಕೊಟ್ಟು ಇವ್ರ ಆದಾಯ ಮೀರಿ ಆಸ್ತಿ ಏನಾದ್ರು ಇದೆಯಾ ಮುಟ್ಗೋಲು ಹಾಕೊಬೇಕು, ಇವರೆಲ್ಲ ಜೈಲಿಗೆ ಕಳಿಸ್ಬೇಕು, ಇಂಥವನ್ನೆಲ್ಲ ಜೈಲಿಗೆ ಹಾಕೋ ಕೆಲಸಗಳು ಆಗಬೇಕು ಅಂತ
ಸರ್, ಇದಕ್ಕೆ ಸಂಬಂಧಪಟ್ಟಾಗ ಏನು ಸಚಿವರು ಏನು ಗಮನಕ್ಕೆ ತರ್ತೀರಾ?
ಖಂಡಿತ ತರ್ತೀವಿ ಸರ್.
ಖಂಡಿತ ತರ್ತೀವಿ.
ಕೃಷ್ಣ ಬೈರೇಗೌಡರ ಸಾಹೇಬ್ರೆ ಖಂಡಿತ ತರ್ತೀವಿ. ಅವ್ರ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡೋಗಿ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಡಿಸ್ಮಿಸ್ ಮಾಡಬೇಕು, ಡಿಸ್ಮಿಸ್ ಮಾಡಬೇಕು
ಮೇನ್ ಸೇಲ್ ಡೀಡ್ ತಾನೆ, ಅದಕ್ಕೆ ಕ್ರಮ ತಗೊಳ್ತೀರಾ?
ಅದು ಕ್ಯಾನ್ಸಲ್ ಮಾಡಿಸ್ಬೇಕು,
ಇದು ಸೇಲ್ ಅಗ್ರಿಮೆಂಟ್ ಇಲ್ಲಿ ಆಗಿರೋದು.
ಸರ್. ಅಂದ್ರೆ ನ್ಯಾಯಾಲಯದಲ್ಲಿರೋ
ಅದನ್ನು ವಜಾ ಮಾಡಿಸ್ಬೇಕು
ವಜಾ ಮಾಡಿಸ್ಬೇಕು, ಅದು
ಪ್ರಕರಣಕ್ಕೆ ಇವರು ಕೈ ಹಾಕಿದ್ದಾರೆ ಅಂದ್ರೆ ಮುಂದಿನ ಹಂತದಲ್ಲಿ ನಿಮ್ಗೆ ಒಂದು ನ್ಯಾಯ ಸಿಗುತ್ತೆ
ಇಮ್ಮಿಡಿಯೇಟ್ಲಿ.
ಸರ್. ಖಂಡಿತ ಸಿಗುತ್ತೆ, ಖಂಡಿತ
ಅನ್ನೋ ಭರವಸೆ ಇದೆ.
ಖಂಡಿತ ಸಿಗುತ್ತೆ, ಸಿಗಲೇಬೇಕು.
ಸಿಗುತ್ತೆ. ಒಬ್ಬ ಮಾಜಿ ಪ್ರಧಾನಿ ಮೊಮ್ಮಗನೇ ಜೈಲಿಗೆ ಕಳಿಸಿ ಜೀವ ಶಿಕ್ಷೆ ಕೊಟ್ಟಂಥ ಕಾನೂನಿಗೆ ಇವರೆಲ್ಲ ಏನು ದೊಡ್ಡ ಇದಲ್ಲ, ಖಂಡಿತ
ಅಲ್ಲ, ನ್ಯಾಯಾಲಯಕ್ಕಿಂತ ಯಾರು
ನ್ಯಾಯಾಲಯಕ್ಕೆ
ಕೊಡ್ತಾರೆ.
ದೊಡ್ಡವರಲ್ಲ, ಬಟ್ ಅದು
ನ್ಯಾಯಾಲಯಕ್ಕೆ ಗೊತ್ತಿಲ್ದಿರ ಇವ್ರು ಮಾಡಿರುವಂಥ ಕೆಲಸ ಇದು. ಇದು ಬೆಳಕಿಗೆ ಬರಬೇಕು. ಈ ಥರ ಪ್ರಕರಣ ಎಷ್ಟೋ ಇರ್ತದೆ, ಬೆಳಕಿಗೆ ಬಂದ್ರೆ ತನಕ ನ್ಯಾಯ ಗೊತ್ತಾಗುತ್ತೆ. ಕಂಟೆಂಪ್ಟ್ ಆಫ್ ಕೋರ್ಟ್ ಇವ್ರನ್ನ ಪಾರ್ಟಿ ಮಾಡಿ ಕೋರ್ಟಲ್ಲಿ ಫೈಲ್ ಮಾಡ್ತೀವಿ, ನ್ಯಾಯಾಲಯ ಗಮನಕ್ಕೂ ತರ್ತೀವಿ.
ಅವರ ನ್ಯಾಯಾಲಯಕ್ಕೆ ಗೌರವ ಕೊಟ್ಟಿಲ್ಲ.
ಓಕೆ.
ಕಂಟೆಂಪ್ಟ್ ಆಫ್ ಕೋರ್ಟ್ ಇವ್ರ ಮೇಲೂ ಫೈಲ್ ಮಾಡ್ತೀವಿ, ಇವರಿಬ್ಬರ ಮೇಲೂ ಮಾಡ್ತೀವಿ. Girish Chandra sub registrar, FD Arun Kumar ಮೇಲೂ ಮಾಡ್ತೀವಿ. ಮಾಡಿದ್ದೀರಾ, ಸೇಲ್ ಡೀಡ್ ಸೇಮ್ ಡೇ ಮಾಡಿದ್ದೀರಾ, ಮೂರೂ ನಿಮ್ಮದು ಸೈನೇ ಇರೋದು.
ಅಲ್ಲ, ಅಂತಿಮವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ
ಸರ್, ಚೆಕ್ ಮಾಡಿ ನಿಮ್ಮ ಫೈನಲ್ ಹೇಳ್ತೀನಿ ಏನು ಅಂತ.
ಅಲ್ಲೆಲ್ಲ ಕ್ಯಾನ್ಸಲ್ ಮಾಡ್ಬೇಕು, ಚೆಕ್ ಮಾಡೋದೆಲ್ಲ ಇವಾಗ
ಅಲ್ಲ, ಚೆಕ್ ಮಾಡೋದಲ್ಲ, ತಮ್ಮ ಸಹಿ.
ಸರ್, ಸಿಸ್ಟಮ್ ಅಲ್ಲಿ ಫೀಡ್ ಮಾಡಬೇಕಾದ್ರೆ
ವಜಾ ಮಾಡ್ಬೇಕು ಅದನ್ನ.
ಹಾ, ಅಲ್ಲ, ತಮ್ಮ ಸಹಿ ಅಂತ
ಆಪರೇಟರು
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಆಪ್ರೇಟ್ರು ಮಾಡಿದ್ದಾರೆ,
ಒಪ್ಕೊಂತೀರಲ್ಲ ತಾವು?
ಸರ್, ಸಿಸ್ಟಮ್ ಅಲ್ಲಿ ಫೀಡ್ ಮಾಡಬೇಕಾದ್ರೆ
ಆಪ್ರೇಟ್ರು ಮಾಡಿದ್ದಾರೆ, ನಿಮ್ಮ ಸಿಸ್ಟಮಲ್ಲಿ ಇದೆ ನೋಡಿ, ಇಲ್ಲಿದೆ ಕಾಪಿ
ಹಾ ಹಾ,
ಆಪರೇಟರ್ ಕೊಡ್ತಾರೆ ಇದು ಏನು ಸಮ್ಮರಿ ರಿಪೋರ್ಟು. ಅದ್ರಲ್ಲಿ ಬಂದಿದ್ರೆ ನಮ್ಗೆ ಗೊತ್ತಾಗುತ್ತೆ
ಅಲ್ಲ, ಒಂದ್ ವೇಳೆ ತಾವು
ನೋಡಿ, ಇಲ್ಲಿದೆ ನೋಡಿ.
ಏನಾಗಿದೆ ಅಂತ ನೋಡ್ಬಿಟ್ಟು ಹೇಳ್ತೀನಿ ಸರ್. 3 ಇಯರ್ಸ್ ಟೈಮ್ ಇದೆ
ಹೌದು, ಅಲ್ಲ, ತಮ್ಮ
ಸರ್, ಬಿಫೋರ್ ಕೋರ್ಟ್
ಇಲ್ಲ ಇಲ್ಲ
ಸಹಿ
ಎಂಟ್ರಿ ಆಗಿದೆಯಲ್ಲ ಸರ್, ಅದಕ್ಕೆ ಆನ್ಸರ್
ಇಲ್ಲ ಇಲ್ಲ,
ಎಲ್ಲಾ ಕಡೆಯಲ್ಲೂ ತಮ್ಮ ಸಹಿ
ಮಾಡ್ತೀರಾ?
ಮೇಡಮ್, ಅದೇ ನೋಡ್ಬಿಟ್ಟು ಹೇಳ್ತೀನಿ
ಸ್ಪಷ್ಟವಾಗಿ ಕಾಣ್ತಾ ಇದೆ ಸರ್.
ಅಲ್ಲಲ್ಲ, ಕೋರ್ಟ್ ಎಂಟ್ರಿ ಆಗಿರೋದು ನಿಮ್ಗೆ ಗೊತ್ತಿಲ್ವಾ?
ಇದ್ರಲ್ಲಿ ಹೆಂಗ್ ಸಾಧ್ಯ ಹೇಳಿ?
ಮೇಡಮ್. 3 ಇಯರ್ಸ್ ಆಗಿದೆ
ನಿಮ್ ಸಹಿ ಏನಾದ್ರೂ ಬೇರೆ ಇದು ಮಾಡಿದ್ರೆ ಅಂತ ಒಂದು ಇದೆಯಾ
ಈ ಸರ್ವೆ ನಂಬರ್ ಹೊಡೆದಿದ ತಕ್ಷಣ ಕೋರ್ಟ್ ಎಂಟ್ರಿ
ಈ ರೀತಿ ನೋಡಿ
ನಿಮ್ಗೆ?
ಆಗಿದೆ ಅಂತ ಬರುತ್ತೆ, ಕೇಸ್ ಇದೆ
ಸೈನು
ಎಲ್ಲ ಇದೆಯಲ್ಲ, ಎಲ್ಲದ್ರಲ್ಲೂ ಸಹಿ ಸ್ಪಷ್ಟವಾಗಿ ಕಾಣ್ತಾ ಇದೆ, ತಮ್ಮ ಸಹಿನೇ ಇದೆ.
ಅಂತ ಬರುತ್ತೆ. ನೀವು ಅದು ಹೆಂಗೆ ಮಾಡ್ತೀರಾ? ಚೆಕ್ ಮಾಡ್ತೀರಾ ಅಂತ ಇವಾಗ ಹೇಳ್ತೀರಾ?
ಸೊ ಅಂದ್ರೆ ನೀವು ಗೊತ್ತಿದ್ದು ನ್ಯಾಯಾಲಯದ
ಅವಾಗಲೇ ಮಾಡ್ಬೇಕಿತ್ತು ಅದನ್ನ.
ಗೊತ್ತಿದ್ದು ಅಲ್ಲ ಸರ್.
ಪ್ರಕರಣ ಇದ್ರೂ ಸಮೇತ ತಾವು ಅದನ್ನ
ಹಾ, ಅದು
ಸರ್,
ತಿದ್ದುಪಡಿ ಮಾಡ್ಲಿಕ್ಕೆ
ಗೊತ್ತಾಗಿಲ್ಲ ಸರ್, ಹಂಗೆ
ಏನಾಗಿದೆ ಗೊತ್ತಿಲ್ಲ, 3 ಇಯರ್ಸ್ ಆಗಿದೆ,
ಸ್ಪಷ್ಟವಾದ ಆರೋಪ ಇದೆ.
ಹಂಗೆ ಪ್ರಿಂಟ್ ಬಂದ್ಬಿಟ್ಟಿದೆ.
ಸ್ವಲ್ಪ ಟೈಮ್ ಕೊಟ್ಟು ಹೇಳ್ತೀನಿ ಸರ್.
ಇಲ್ಲ ಇಲ್ಲ ಇಲ್ಲ, ಖಂಡಿತ ನಿಮ್ಮ ಒಂದು
ಅದನ್ನ ಇವತ್ತೇ ನೀವು ವಜಾ ಮಾಡ್ಬೇಕು
ಸರ್,
ಇದರಲ್ಲಿ
ಸರ್, ಟೈಮ್ ಬೇಕು,
ಇದು
ಸ್ಪಷ್ಟವಾಗಿ
ನೋಡ್ಬಿಟ್ಟು ಹೇಳ್ತೀನಿ ಸರ್.
ಸೀನಿಯರ್ ಸಿವಿಲ್ ಜಡ್ಜ್ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ.
ಕಾಣ್ತಾ ಇದೆ ಸರ್. ಅದರಲ್ಲಿ ಹೇಳೋದಲ್ಲ, ನೋಡಿ ಹೇಳೋದಲ್ಲ.
3 ಇಯರ್ಸ್ ಆಗಲಿ ಏನಾಗಲಿ 2018ರಲ್ಲೇ ಇದಿದೆ.
ಅಲ್ಲ, ಎಷ್ಟು ಬೇಕು ಚೇಂಜ್ ಮಾಡಕ್ಕೆ ನಿಮ್ಮ ಸಹಿ?
ಚೆಕ್ ಮಾಡಿ ಹೇಳ್ತೀನಿ sir.
OS number 2018ರಲ್ಲೇ ಬರುತ್ತೆ ಇದು.
sir. ಏನೇ ಆಗ್ಲಿ ಈಗ ವಜಾ ಮಾಡ್ಲಿ,
ದಾಖಲಾತಿ ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ.
ಹಾ,
ಏನ್ ಚೆಕ್ ಮಾಡೋದು ಸರ್?
ಸರ್, ಇದನ್ನ ನಮ್ಮಲ್ಲಿ
ಸಾಕ್ಷಿ ಇಟ್ಕೊಂಡೇ ಮಾಡೋದು.
ಸಿಸ್ಟಮ್ ಇಂದಾನೆ ತೆಗ್ದಿರೋದು ಇದು, ಬೇರೆ ಎಲ್ಲಿಂದ ತೆಗ್ದಿಲ್ಲ ಇದು
ಮಾಡಬೇಕಾದ್ರೆ
ಸ್ಪಷ್ಟವಾಗಿ ಕಾಣ್ತಾ ಇದೆಯಲ್ಲ ಅದರಲ್ಲಿ ತಮ್ಮ ಸಹಿ.
ಸರ್, ಒಂದು ನಿಮಿಷ ಟೈಮ್ ಕೊಡ್ತೀರಾ?
ಸರ್.
ನಾನು ಹೇಳ್ತೀನಿ.
ಟೈಮ್ ಅಲ್ಲ ನೋಡಿ,
ಹಾ ಹಾ
ನಿಮ್ಮ ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ಸಮ್ಮರಿ ರಿಪೋರ್ಟ್ ಬಂದಿರುತ್ತಲ್ಲ, ಅದ್ರಲ್ಲಿ ಬಂದಿದ್ದಿಲ್ಲ, ಚೆಕ್ ಮಾಡಿ
ಬಂದಿದೆ ಬಂದಿದೆ, ಸಮ್ಮರಿ ರಿಪೋರ್ಟ್ ಬಂದಿದೆ.
ಸರ್, ಅಲ್ಲ, ಸಮ್ಮರಿ ರಿಪೋರ್ಟ್
ಯಾಕೆ ಬಂದಿದೆ ಅಂದ್ರೆ ಹೇಳ್ತೀನಿ ನೋಡಿ.
ಕೊಡ್ತೀನಿ.
ಅಲ್ಲಲ್ಲ, ಇದರಲ್ಲಿ ಇಲ್ಲಿ
ಸರ್, ಇಲ್ಲಿ ಚೆಕ್ ಮಾಡೋಕ್ಕಾಗಲ್ಲ. 3 ಇಯರ್ಸ್ ಮುಂಚೆ ಆಗಿರೋ ಇದು ಮಾದಾಪುರದಲ್ಲಿ ನಾನೇನೋ ತರಿಸ್ಬಿಟ್ಟು ಕೊಡ್ತೀನಿ ಅಂತ ಹೇಳ್ತೀನಿ.
ಎಂಟ್ರಿ ಆಗಿದೆ.
ನಾವು ಮಹದೇವಪುರ ತಂದಿರೋ ಸ್ವಾಮಿ, ಇಲ್ಲಿ ನೋಡಿ, ತಕರಾರು ಅರ್ಜಿ ಕೊಟ್ಟಿರೋದು ನಿಮ್ಮ ಮಹದೇವಪುರಕ್ಕೆ ಕೊಟ್ಟಿರೋದು,
ಸರ್, ಇಲ್ಲಿ ಪ್ರಸ್ತಾಪ
ಸರ್, ಅದನ್ನೇ ಸರ್ ತೆಗೆದ್ಬಿಟ್ಟು ಚೆಕ್ ಮಾಡಿ ಕೊಡ್ತೀನಿ ಸರ್.
ತಕರಾರು ಅರ್ಜಿನೂ ಅಲ್ಲೇ ಕೊಟ್ಟಿರೋದು. ನಿಮ್ಮ ಸಿಸ್ಟಮಲ್ಲೇ ನಿಮ್ಮ ಮಹದೇವಪುರದಲ್ಲೇ ಪ್ರಿಂಟ್ಔಟ್ ತಗೊಂಡಿರೋದು.
ಅಲ್ಲಲ್ಲ, ತಾವು ಕೊಡ್ತೀವಿ ಅನ್ನೋದಲ್ಲ ಇಲ್ಲಿ.
ಚೆಕ್ ಮಾಡ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕಂತ
ಈ ಥರ
ಸರ್, ಅಲ್ಲ, ಇಲ್ಲಿ ಸ್ಪಷ್ಟವಾಗಿ ಅಲ್ಲ, ಇಲ್ಲಿ ಪ್ರಸ್ತಾಪ ಆಗ್ಬೇಕಾಗಿರೋದು ಒಂದು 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 ಸರ್, ಇಲ್ಲಿ ಕೇಳಿ, ಇಲ್ಲಿ ಪ್ರಸ್ತಾಪ ಆಗ್ಬೇಕಾಗಿರೋದು ಪ್ರಕರಣ ಅಲ್ಲ, ಪ್ರಕರಣ ನ್ಯಾಯಾಲಯದಲ್ಲಿ ಇದ್ರೂ ಸಮೇತ ತಾವು ಅದನ್ನ ದುರುಪಯೋಗ ಪಡಿಸೋದು ಸ್ಪಷ್ಟವಾಗಿ ಕಾಣ್ತಾ
ಚೆಕ್ ಮಾಡ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕಂತಿದ್ರ? ಇಲ್ಲ, ಮಾಡೋದೇನಿದೆ? ಮಾದೇವಪ್ಪನ ಕೊಟ್ಟಿರೋದು ಇಲ್ಲೇ ಇದೆಯಲ್ಲ, ಆಗಿದೆ ಅಂತ ಹೇಳ್ತೀರಾ, ಆಗಿಲ್ಲ ಅಂತ ಹೇಳ್ತೀರಾ?
ಸರ್, ದುರುಪಯೋಗ
ಇದೆ. ಇಲ್ಲಿ
ಸರ್, ಈ ಥರ
ಏನಿಲ್ಲ ಅಲ್ಲಿ.
ತಮ್ಮ
ಎಷ್ಟು ಆಗಿದೆ ತನಿಖೆ ಮಾಡಬೇಕು.
ಸರ್, ನೀವು
ದಾಖಲಾತಿಗಳಲ್ಲಿ
ಮೊದಲನೇದು ತನಿಖೆ ಆಗಬೇಕು.
ಬಿಫೋರ್ ಆಗಿ ನೋಡಿದ್ರೆ ಎಂಟ್ರಿ
ಇದು ಕೂಡ
RTI
ಆಗಿರುತ್ತಲ್ಲ ಸರ್,
ಸ್ಪಷ್ಟವಾಗಿ ಕಾಣ್ತಾ ಇದೆ.
RTI ಮಾಹಿತಿ
ಕೋರ್ಟ್ ಆದೇಶ.
ಮೇಡಮ್, ನಿಮ್ಮ ಹೆಸರು?
ರೀಟಾ ಕುಮಾರ್ ಅಂತ INBCWF ಅಲ್ಲಿ ಮಹಿಳಾ ವಿಂಗಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ನಾವೇನು ಮಾಡ್ಬೇಕಂತಿದ್ರೆ ನ್ಯಾಯಾಲಯಕ್ಕೆ ಗೌರವ ಕೊಡಲ್ಲ ಇವರು. ಯಾಕಂದ್ರೆ ಆಲ್ರೆಡಿ ಇದು ಎಂಟ್ರಿ ಆಗಿರುತ್ತೆ. ಅವ್ರೇನು ರಿಜಿಸ್ಟರ್ ಮಾಡೋಕ್ಕೆ ಮುಂಚೆನೇ ಬೇರೆ ಒಬ್ಬರ ಮೇಲೆ ರಿಜಿಸ್ಟರ್ ಮಾಡಿದಾಗ ಅವ್ರಿಗೆ ಇಂಥದಂಥ OS number ಆಗಿದೆ, ಸ್ಟೇ ಆಗಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿದ್ದೂ ಕೇರ್ ಮಾಡದೆ ದುಡ್ಡಿಗಾಗಿ, ಹಣದ ಆಸೆಗಾಗಿ ಇವರು ಭ್ರಷ್ಟಾಚಾರ ಕೆಲಸಗಳನ್ನ ಮಾಡಿಕೊಂಡು, ಮತ್ತು ಇದರಲ್ಲಿ ಏನಂದರೆ ಬಡ ಜನಗಳಿಗೆ ಅನ್ಯಾಯ ಆಗುತ್ತೆ.
ಲೂಟಿ, ಲಂಚದ ಆಸೆಗೋಸ್ಕರ ಮಾಡೋದು
ಏ ಬಿಡ, ಅವ್ರು ಏನು ಮಾಡ್ತಾರೆ ಅಲ್ವಾ, ಯಾರೋ ದುಡ್ಡು ಹಾಕಿದ್ದಾರೆ ಏನಂತೇಳಿ.
ಸರ್. ಒಬ್ಬ ಸಾಮಾನ್ಯ ಜನ ಒಂದು ಟ್ಯಾಕ್ಸ್ ಇಲ್ಲ ಅಂದ್ರೂ ಮಾಡೋದಿಲ್ಲ ಇವರು, ಅಪ್ಲೋಡ್ ಮಾಡೋದಿಲ್ಲ ಇವರು. ಒಂದು ಟ್ಯಾಕ್ಸ್ ಇಲ್ಲ ಅಂದ್ರೂ ಅಪ್ಲೋಡ್ ಮಾಡೋದಿಲ್ಲ. ಒಂದು ಚಿಕ್ಕ ಡಾಕ್ಯುಮೆಂಟ್ ಇಲ್ಲ ಅಂದ್ರೂ ವಾಪಸ್ ಕಳಿಸ್ತಾರೆ.
ಕಳಿಸ್ತಾ ಇದ್ದಾರೆ. ಇವತ್ತೆಷ್ಟು ಪ್ರಕರಣದಲ್ಲಿ ಹಗರಣಗಳನ್ನು ನಾವು ನೋಡ್ತಾ ಇದ್ದೀವಿ.
ಆದರೆ ಇಂಥ ದೊಡ್ಡ ಸರ್, ನಮ್ಮ ಆಗ್ರಹ ಇಂಥ ಅಧಿಕಾರಿಗಳನ್ನ ಡಿಸ್ಮಿಸ್ ಮಾಡಬೇಕು ಮತ್ತು ಈ ಸೇಲ್ ಡೀಡನ್ನ ಕ್ಯಾನ್ಸಲ್ ಮಾಡಬೇಕು.
ನಮ್ಮ ಉದ್ದೇಶ ಏನಂದರೆ ಇವಾಗ ಇಮ್ಮಿಡಿಯೇಟ್ಲಿ ಇದನ್ನು ನಾವು ವಜಾ ಮಾಡ್ತೀವಿ.
ಇದನ್ನು
ಮತ್ತು ಇದಕ್ಕೆ ಮೇಲ್ಪಟ್ಟ ಅಧಿಕಾರಿಗಳು ಯಾರು ಇರ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮತ್ತು ಮುಖ್ಯಮಂತ್ರಿ ಅವ್ರು ಏನು ಇದ್ದಾರೆ ಅವ್ರ ಗಮನಕ್ಕೂ ತರ್ತೀವಿ. ಇದನ್ನು ತಂದು ನಾವು ಇಂಥ ಭ್ರಷ್ಟಾಚಾರ ಮತ್ತೆ ನಡಿಬಾರ್ದು.
ಹೇಳ್ದಲ್ಲ ಸರ್, ಎಷ್ಟು.